ಇವತ್ತು Rajyasabha ಚುನಾವಣೆ ಫಲಿತಾಂಶ ಘೋಷಣೆ ನಂತರ ಕಾಂಗ್ರೆಸ್ನ ಮೂರು ಜನ Rajyasabha ಚುನ ಸದಸ್ಯರು ಚುನಾವಣೆಯಲ್ಲಿ ಗೆದ್ದ ನಂತರ ವಿಧಾನಸೌಧದ ಒಳಗೆ Pakistan ಜಿಂದಾಬಾದ್ ಘೋಷಣೆ ಕೂಗಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. Pakistan ಹುಟ್ಟಿದ್ದೇ ಭಾರತವನ್ನ ತುಂಡರಿಸಿ. ಹುಟ್ಟಬೇಕಾದ್ರೆ ದ್ವೇಷ ಹುಟ್ಕೊಂಡೇ ಹುಟ್ಟಿತು, ಭಾರತದ ದ್ವೇಷ ಜೊತೆಗಿನ ದ್ವೇಷವನ್ನ. ಹುಟ್ಟು ಹಿಂದೂಗಳ ಮಾರಣ ಹೋಮದಿಂದಲೇ ಪ್ರಾರಂಭ ಆಯಿತು. ಕೋಟ್ಯಾಂತರ ಜನ ನಿರ್ವಸಿತರಾದರೂ ಲಕ್ಷಾಂತರ ಜನ ತಮ್ಮ ಪ್ರಾಣ, ಆಸ್ತಿ, ಮಾನ ಎಲ್ಲವನ್ನೂ ಕಳ್ಕೊಳ್ಬೇಕಾಯ್ತು. Pakistan ಹುಟ್ಟಿ ಕೆಲವೇ ದಿನಗಳ ಮೇಲೆ ಭಾರತದ ಮೇಲೆ ಆಕ್ರಮಣ ಮಾಡಿದ್ರು. ಇವತ್ತು ಮೂರನೇ ಒಂದು ಭಾಗ ಕಾಶ್ಮೀರ ನಮ್ಮ ಜೊತೆಗಿಲ್ಲ. ಕಾಲು ಕೆರೆದು ಕೆರೆದು ಅರವತ್ತೈದು, ನಲವತ್ತೆಂಟರಲ್ಲಿ, ಅರವತ್ತೈದರಲ್ಲಿ, ಎಪ್ಪತ್ತೊಂದರಲ್ಲಿ, ತೊಂಬತ್ತೆಂಟರಲ್ಲಿ ಈಗ ನಿರಂತರವಾಗಿ ಯುದ್ಧ ಮಾಡೋದು ಮಾತ್ರ ಅಲ್ಲ, ಭಯೋತ್ಪಾದಕರನ್ನ ಕಳಿಸಿ ಅಮಾಯಕರನ್ನ ಕೊಲ್ಲುವ ಕೆಲಸನೂ ಕೂಡ ಮಾಡಿದೆ. ನಮ್ಮ ಸೈನಿಕರನ್ನ ಮೋಸದಿಂದ ಅಪಹರಿಸಿಕೊಂಡಿದೆ. ಅಂತ Pakistan ದ ಪರವಾಗಿ ಈ ದೇಶದೊಳಗೆ ಇದ್ದು ಘೋಷಣೆ ಕೂಗ್ತಾರೆ ಅಂತ ಹೇಳಿದ್ರೆ ಇದು ಅಕ್ಷಮ್ಯ ಅಪರಾಧ. ಎಲ್ಲೋ ಕಾಶ್ಮೀರದ ಕಣಿವೆಯಲ್ಲಿ ಕೇಳ್ತಾ ಇದ್ದಂಥ Pakistan ಜಿಂದಾಬಾದ್ ಘೋಷಣೆ ಅದು ಫ್ರೀಡಂ ಪಾರ್ಕ್ವರೆಗೂ ಬಂತು ಕಳೆದ ಹಿಂದೆ. ಮೊನ್ನೆ ಬೆಳಗಾಂನಲ್ಲಿ ಕಾಂಗ್ರೆಸ್ ಗೆದ್ದಾಗ ಬೆಳಗಾಂನಲ್ಲಿ ಗೆಲುವಿನ ಸಂಭ್ರಮೋತ್ಸವದ ಸಂದರ್ಭದಲ್ಲಿ Pakistan ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಈಗ ವಿಧಾನಸೌಧಕ್ಕೂ ಇದು ಬಂದಿದೆ. ಹೀಗೆ ಬಿಟ್ಟರೆ ಪಾರ್ಲಿಮೆಂಟ್ವರೆಗೂ ಮುಟ್ಬಿಡ್ಬೋದು. ಬಹುಶಃ ಕಾಂಗ್ರೆಸ್ ಬೆಂಬಲಿಸೋರು ಇಂಥವರೇ ಇರಬೇಕು ಅಂತ ಅನ್ಸುತ್ತೆ. ಕಾಂಗ್ರೆಸ್ನ ತುಕಡೆ ಗ್ಯಾಂಗ್ಗಳಿಗೆ ಬೆಂಬಲ ಕೊಡುವ ನೀತಿಯೂ ಇದಕ್ಕೊಂದು ಕಾರಣ ಇದೆ. ಅತಿಯಾದ ಓಲೈಕೆಯ ಪರಿಣಾಮ ಗೆಲುವನ್ನು ಸಂಭ್ರಮಿಸೋದ್ರು Pakistan ಜಿಂದಾಬಾದ್ ಘೋಷಣೆ ಜೊತೆಗೆ ಸಂಭ್ರಮಿಸುವಂತ ಸ್ಥಿತಿಗೆ ಅವ್ರು ಬಂದ್ಬಿಟ್ಟಿದ್ದಾರೆ. ಇದನ್ನು ಗಂಭೀರವಾಗಿ ತಗೊಳ್ಬೇಕು, ಅವ್ರ ಮೇಲೆ ತಕ್ಷಣ ಕ್ರಮ ಜರುಗಿಸ್ಬೇಕು. ಇಲ್ಲದೇ ಇದ್ರೆ ಈ ಸರ್ಕಾರವು ಪಾಪಿ ಪಾಕಿಸ್ತಾನಿಗಳ ಪರವಾಗಿ ನಿಂತಿದೆ ಅಂತ ನಾವು ಭಾವಿಸ್ಬೇಕಾಗತ್ತೆ. ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾ ಇದೆ ಅಂತ ನಾವು ಭಾವಿಸ್ಬೇಕಾಗತ್ತೆ. ಇದೇ ಕಾಂಗ್ರೆಸ್ಸಿಗರು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಸಾಕ್ಷ್ಯ ಕೇಳಿದ್ರು.